ದೇವಾಲಯ, ಜಂಗಮಕೋಟೆ ರಸ್ತೆ, ಬೆಳ್ಳೂಟಿ ಗೇಟ್ ಹತ್ತಿರ 4ನೇ ಶ್ರಾವಣ ಶನಿವಾರದ ಪ್ರಯುಕ್ತ ಬೆಳಗ್ಗೆ 6 ಗಂಟೆಗೆ ಸ್ವಾಮಿಯವರಿಗೆ ಚಕ್ರಸ್ನಾನ ಮತ್ತು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ದಿವ್ಯ ದರ್ಶನವಿರುತ್ತದೆ. ಬೆಳಗ್ಗೆ 6 ಗಂಟೆಯಿಂದ ಸ್ವಾಮಿಯವರಿಗೆ ರಾತ್ರಿ 8 ಗಂಟೆಯವರೆಗೂ ಪ್ರಸಾದ ವಿನಿಯೋಗ ಮತ್ತು ಬಂದ ಭಕ್ತಾದಿಗಳಿಗೆ ಅನ್ನದಾನವಿರುತ್ತದೆ. ಈ ದಿನ ಶುಕ್ರವಾರ ಶ್ರೀ ಸ್ವಾಮಿಯವರಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆಯುತ್ತಾ ಇದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮ ಶಿಡ್ಲಘಟ್ಟ ಹಿರಿಯ ವಕೀಲರಾದಂಥ ಶ್ರೀ ಪಾಪರೆಡ್ಡಿಯವರು ಆಗಮಿಸಿರುತ್ತಾರೆ. ಸ್ವಾಮಿಯವರ ಕಲ್ಯಾಣೋತ್ಸವ ವಿಜೃಂಭಣೆಯಿಂದ ನಡೆಯುತ್ತಾ ಇದೆ. ದೇವರು.
ನಮ್ಮ ಹೆಸರು ಶ್ರೀಧರ ಭಟ್ಟಾಚಾರ್ಯರು ಅಂತ, ದೇವಸ್ಥಾನದ ಆಗಮಿಕರು. ಇವತ್ತಿನ ದಿನ ಪವಿತ್ರವಾಗಿರ್ತಕ್ಕಂಥ ಶ್ರಾವಣ ಮಾಸದ 4ನೇ ಶನಿವಾರ ದಿನ ಸ್ವಾಮಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಪಂಚಾಮೃತ ಅಭಿಷೇಕ ಬ್ರಾಹ್ಮಿ ಮುಹೂರ್ತದಲ್ಲಿ ಏರ್ಪಾಡು ಮಾಡಲಾಗಿದೆ. ಬೆಳಗ್ಗೆ 6 ಗಂಟೆಗೆ ಮಹಾಮಂಗಳಾರತಿ, ರಾತ್ರಿ 8 ಗಂಟೆವರೆಗೂ ಕೂಡ ಎಲ್ಲ ಭಕ್ತಾದಿಗಳಿಗೂ ಕೂಡ ವಿಶೇಷವಾದ ದರ್ಶನ, ಪ್ರಸಾದ ವಿನಿಯೋಗವಿರುತ್ತದೆ. ನಿನ್ನೆ ಹಾಗೂ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಹೋಮ ಹವನಗಳು, ಇವತ್ತಿನ ದಿನ ಸಾಯಂಕಾಲ ಶ್ರೀ ಸ್ವಾಮಿಯವರಿಗೆ ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಏರ್ಪಾಡು ಮಾಡಲಾಗಿದೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ನಾಳೆ ಬೆಳಗ್ಗೆ ದಿನ ಭಗವಂತನನ್ನು ದರ್ಶನ ಮಾಡಿ, ಭಗವಂತನ ದರ್ಶಿಸಿ, ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಇವತ್ತಿನ ದಿನ ಮಾಡ್ತಾ ಇರ್ತಕ್ಕಂಥ ಈ ಕಲ್ಯಾಣ ಮಹೋತ್ಸವದಲ್ಲಿ ಬಂದಿರತಕ್ಕಂಥ ಹೆಣ್ಮಕ್ಕಳು ಎಲ್ಲರಿಗೂ ಕೂಡ ನಮ್ಮ ದೇವಸ್ಥಾನ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀಮಾನ್ ರವೀಂದ್ರರವರು ಎಲ್ಲರಿಗೂ ಅರಿಶಿಣ, ಕುಂಕುಮ, ಅದೇ ರೀತಿಯಾಗಿ ವಸ್ತ್ರಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಭಗವಂತನಾಗಿರ್ತಕ್ಕಂಥ ವೆಂಕಟೇಶ್ವರನ ಅನುಗ್ರಹ ಎಲ್ಲರಿಗೂ ಕೂಡ ಸಿದ್ಧಿಯಾಗಲಿ ಎಂಬುದಾಗಿ ಈ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಇವರಿಗೂ ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಪರಿಪೂರ್ಣ ಕೃಪೆಯೊಂದಿಗೆ ಎಲ್ಲರಿಗೂ ಶುಭವಾಗಲಿ. ಓಂ.
ಈ ದೇವಸ್ಥಾನದ ಧರ್ಮದರ್ಶಿಗಳಾದ ರವಿ ಅವರೇ, ಶ್ರೀಮತಿ ರವಿ ಅವರೇ ಮತ್ತು ಅವ್ರ ಮಕ್ಕಳೇ, ಕುಟುಂಬದವರೇ, ಅವ್ರ ಸ್ನೇಹಿತರೇ, ದೇವಸ್ಥಾನದ ಭಕ್ತಾದಿಗಳೇ, ಅದರಲ್ಲೂ ನೀವು ಮಾಧ್ಯಮ ಮತ್ತು ಮೀಡಿಯಾದವರೇ. ಈ ರವಿಗೆ ನನಗೆ 3-4 ವರ್ಷದಿಂದ ಬಂದು ನನ್ನ ಹತ್ರ ಮಾತಾಡ್ದ. ಏನು ರವಿ, ಇವೆಲ್ಲ ಎಲ್ಲೋ ಹೋಗಿ ಏನೋ ದೇವಸ್ಥಾನ ಮಾಡೋದು, ಏನಪ್ಪ ಇದು ಸರಿ ಹೋಗುತ್ತೆ ಅಂತಂದೆ. ಸರ್, ನೀವು ಒಂದೇ ಮನಸ್ಸಿನಿಂದ ಹೇಳಿ ಸರ್, ಸರಿ ಹೋಗುತ್ತೆ ಅಂತ. ನನ್ನ ಮನಸ್ಸು ಸರಿ ಒಂದೇ ಆಗಿದೆ, ಹೋಗಪ್ಪ ಅಂತಂದೆ. ಸರಿ, ಆತನ ಪ್ರಯತ್ನ ಫಲಕಾರಿ ಆಯಿತು. ಒಂದು ದೇವಸ್ಥಾನ ಕಟ್ಟಿಸಿದ್ರು. ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಕೂಡ ಸ್ಪಂದಿಸ್ತಾ ಇದ್ದಾರೆ, ಅವ್ರ ಮನೆಯವರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಇದರಿಂದ ಈತನಿಗೆ ಸ್ವಲ್ಪ ಕೋಪ ಜಾಸ್ತಿ. ಆ ಕೋಪದಿಂದ ಎಲ್ಲಾದ್ರು ಮನೆಯಲ್ಲಿ ಗಲಾಟೆ ಮಾಡ್ತಾರೆ ಅಂತ ನಂಗೆ ಭಯ ಅಷ್ಟೇ, ಇನ್ನೇನಿಲ್ಲ. ಇದು ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ, ಭಾಳ ಸಂತೋಷ. ಇಂಥ ಕಾರ್ಯಕ್ರಮ ಶತಾಯಿ ಅವ್ರ ಕಾಲ, ಅವ್ರ ಮಕ್ಕಳ ಕಾಲ, ಮೊಮ್ಮಕ್ಕಳ ಕಾಲ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದೆರಡು ದಿನ ಬರ್ತಾರಲ್ಲ.
ಹುಡುಗಿರಿಗೆಲ್ಲ
ಅವಶ್ಯಕತೆ ಇಲ್ಲ, ಬಟ್ಟೆ ತೆಗ್ಬಿಡು.